ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಅಗ್ರದ ಬೇರಿನ ಹೂ ನೋಡಿ, ಅಗ್ರದ ಬೇರು ಅಂತ ಹೇಳ್ತಾರೆ. ಹೀಗೆ ಯಾಕೆ ಅಂದರೆ ಅತ್ತೆಯವರಿಗೆ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಸಾಯಂಕಾಲ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವಾಗ ಸಾಯಂಕಾಲ ಹಾಲು ಕರೆದೆಲ್ಲ ಆಯಿತು. ಇನ್ನು ಕರುಗಳನ್ನು ಒಳಗಡೆ ತಂದು ಕಟ್ಟಬೇಕು, ಆಮೇಲೆ ಡೈರಿಗೆ ಹೋಗಿ ಹಾಲು ಹಾಕಿ ಬರಬೇಕು. ಇವಾಗ ಮೊದಲಿಗೆ ಕರುಗಳನ್ನು ತರೋಣ. ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈ ಹೂ ನೋಡಿ, ಎಂತ ಅಗ್ರದ ಬೇರಿನ ಹೂ ನೋಡಿ, ಅಗ್ರದ ಬೇರು ಅಂತ ಹೇಳ್ತಾರೆ. ಇದರ ಬೇರಿನಿಂದ ಕಷಾಯ ಮಾಡೋದು, ಕಷಾಯ ಒಳ್ಳೆಯದು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ನೆಕ್ಸ್ಟ್ ಟೈಮ್ ಈ ಅಗ್ರದ ಬೇರಿನ ಕಷಾಯದ ವಿಡಿಯೋವನ್ನು ಕೂಡ ಮಾಡ್ತೇನೆ. ಒಂದು ಸಾರಿ ಹಾಕಿದ್ದೆ, ತುಂಬ ಸಮಯ ಆಯಿತು, ಒಂದು 2 ವರ್ಷ ಆಯಿತು ಕಾಣಬೇಕು, ಆಮೇಲೆ ಹಾಕಿರಲಿಲ್ಲ. ಇವಾಗ ಇನ್ನೊಂದು ಸಾರಿ ಅದರ ಕಷಾಯ ಮಾಡುವ ವಿಡಿಯೋ ವಿಧಾನವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ, ಇವಾಗ ಬೇಗನೆ ಹೋಗಿ ಚಿಂಟುವನ್ನು ತರೋಣ. ಮಿಂಟು ಇಲ್ಲೇ ಇದೆ, ಚಿಂಟು ಮೇಲ್ಗಡೆ ಇದೆ, ಅದನ್ನು ಇವಾಗ ಇಟ್ಕೊಂಡು ಬರ್ತೇನೆ. ಮನ್ವಿತಾ ಬಂದ್ಲು ನೋಡಿ.
ಚಿಂಕು.
ಇವಾಗ ಚಿಂಟುವನ್ನು ತಂದು ಕಟ್ಟಿ ಆಯಿತು. ಇನ್ನು ಮಿಂಟು ಹೊರಗಡೆ ಇದೆ, ಮತ್ತೆ ಕಟ್ತೇನೆ. ಅದಕ್ಕಿಂತ ಮೊದಲು ಇವಾಗ ಹಾಲು ಕೊಂಡೋಗಿ ಹಾಕಿ ಬರ್ತೇನೆ. ಇವಾಗ ಡೈರಿ ಓಪನ್ ಆಗಿದೆ, ಬೇಗನೆ ಹಾಲನ್ನು ಹಾಕಿ ಬರ್ತೇನೆ. ಈಗ ಡೈರಿಗೆ ಹೋಗಿ ಹಾಲು ಹಾಕಿ ಬಂದೆ. ಹಾಗೆ ಬರುವಾಗ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ತಂದೆ, ಹಾಗೆಯೇ ಒಂದು ಸೋರೆಕಾಯಿ ತಂದೆ. ಇವಾಗ ಸ್ಪ್ರಿಂಗ್ ಆನಿಯನ್ ಇದ್ದು ಪಲ್ಯ ಮಾಡಬೇಕು. ಅದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ, ಇವಾಗ ಇದರ ರೆಸಿಪಿಯನ್ನು ಮೊದಲಿಗೆ ಮಾಡೋಣ. ಮೊದಲಿಗೆ ಇದನ್ನು ಕ್ಲೀನ್ ಮಾಡ್ತೇನೆ, ಆಮೇಲೆ ತೊಳೆದು ಕಟ್ ಮಾಡ್ತೇನೆ. ಡೈರಿಗೆ ಹೋಗಿ ಹಾಲು ಹಾಕಿ ಬಂದೆ. ಇವಾಗ ಮಿಂಟುವನ್ನು ಒಳಗಡೆ ಕಟ್ತೇನೆ. ಆವಾಗ ಚಿಂಟುವನ್ನು ಮಾತ್ರ ಕಟ್ಟಿದ್ದು, ಇವಾಗ ಮಿಂಟುವನ್ನು ಒಳಗಡೆ ಕಟ್ಟೋಣ.
ಇವತ್ತಿನ ಸಾಯಂಕಾಲದ ದನದ ಕೆಲಸ ಆಯಿತು. ಮೂರನ್ನು ಕೂಡ ಇವಾಗ ಹಟ್ಟಿಯೊಳಗೆ ಬಂದು ಕಟ್ಟಿ ಆಯಿತು. ಇವಾಗ ಸಾಯಂಕಾಲದ ದನದ ಕೆಲಸ ಎಲ್ಲ ಆಯಿತು. ಈಗ ಹೆಚ್ಚಾಗಿ ಬೆಳಗಿನ ದನದ ಕೆಲಸ ಎಲ್ಲ ನನಗೆ ಸಿಗ್ತದೆ. ಹಾಗೆಯೇ ಸಾಯಂಕಾಲ ದನದ ಕೆಲಸ ಜಾನ್ ಅವರಿಗೆ ಸಿಗ್ತದೆ. ಹೀಗೆ ಯಾಕೆ ಅಂದರೆ ಅತ್ತೆಯವರಿಗೆ ಹುಷಾರಿಲ್ಲ. ನೀವು ತುಂಬ ಮಂದಿ ಹೇಳ್ತಾ ಇದ್ರಿ ಅತ್ತೆಯವರನ್ನು ತೋರಿಸಿ ಅಂತೇಳಿ. ಆದರೆ ಅವರು ಹೆಚ್ಚಾಗಿ ಮಲಗಿರ್ತಾರೆ. ಹಾಗಾಗಿ ನನಗೆ ವೀಡಿಯೋ ಮಾಡಲಿಕ್ಕೆ ಅಷ್ಟು ಸರಿಯಾಗೋದಿಲ್ಲ. ಅವರು ಮಲಗೇ ಇರ್ತಿದ್ರು. ಹಾಗಾಗಿ ನಾನು ವೀಡಿಯೋ ಕೂಡ ಮಾಡ್ತಿರಲಿಲ್ಲ. ಹಾಗೆ ಇವಾಗ ಅತ್ತೆ ತುಂಬಾ ಹುಷಾರಿಲ್ಲದಾಗಿ ಹಾಸ್ಪಿಟ್ಲಲ್ಲಿದ್ದಾರೆ. ಹಾಗೆ ಬೆಳಗಿನ ಕೆಲಸ ಎಲ್ಲ ನಾನು ಮಾಡಿ ಮತ್ತು ನಾನು ಹಾಸ್ಪಿಟ್ಲಿಗೆ ಹೋಗ್ತೇನೆ. ಹಾಗೆ ನಾನು ಹಾಸ್ಪಿಟ್ಲಿಗೆ ಹೋದ್ಮೇಲೆ ಜಾನ್ ಅವರು ಮನೆಗೆ ಬರ್ತಾರೆ. ಮತ್ತು ಮನೆಯಲ್ಲಿ ಉಳಿದ ಕೆಲಸವನ್ನು ಜಾನ್ ಮಾಡ್ತಾರೆ. ಅಂದರೆ ಹುಲ್ಲು ತರೋದು, ದನ ಕರುಗಳನ್ನು ಬೇರೆ ಕಡೆ ಕಟ್ಟೋದು, ಅದೆಲ್ಲ ಜಾನ್ ಮಾಡ್ತಾರೆ. ಹಾಗೆ ಅದನ್ನೆಲ್ಲ ಮಾಡಿ ಸಾಯಂಕಾಲದ ಹಾಲು ಕರೆದು ಡೈರಿಗೆ ಕೊಟ್ಟು ಆಮೇಲೆ ಜಾನ್ ಅವರು ಹಾಸ್ಪಿಟ್ಲಲ್ಲಿ ನಿಲ್ಲಲಿಕ್ಕೆ ಬರ್ತಾರೆ. ಆಮೇಲೆ ಅವರು ಬಂದಮೇಲೆ ನಾನು ಮನೆಗೆ ಬರ್ತಾಯಿದ್ದೆ. ಅತ್ತೆಯ ಕಂಡೀಷನ್ ಅಷ್ಟು ಚೆನ್ನಾಗಿಲ್ಲ. ಹಾಗೆ ತುಂಬಾ ಟೆನ್ಷನ್ನಲ್ಲಿ ಕೂಡ ಇದ್ದೇವೆ ನಾವು. ಒಂದು ಸೈಡ್ ತುಂಬ ಬೇಸರ ಕೂಡ ಆಗ್ತಾಯಿದೆ. ಆದರೂ ವೀಡಿಯೋ ಮಾಡಬೇಕಲ್ವ ಅಂತೇಳಿ ಮಾಡೋದು. ಅಂದರೆ ವೀಡಿಯೋ ಮಾಡಲಿಕ್ಕೆ ಒಂಚೂರು ಇಂಟ್ರೆಸ್ಟ್ ಇಲ್ಲ. ತುಂಬ ಮಂದಿ ಕೇಳ್ತಾ ಇದ್ರಿ ಅತ್ತೆಯವರನ್ನು ತೋರಿಸಿ ತೋರಿಸಿ ಅಂತೇಳಿ. ಹಾಗಾಗಿ ನಾನು ಇವತ್ತೊಂದು ಸಣ್ಣ ವೀಡಿಯೋ ಮೂಲಕ ನಿಮಗೆ ತಿಳಿಸ್ತೇನೆ. ಅತ್ತೆಯವರ ಕಂಡೀಷನ್ ಅಷ್ಟು ಚೆನ್ನಾಗಿಲ್ಲ. ಎಲ್ಲರೂ ನೀವು ಅವರಿಗೋಸ್ಕರ ಪ್ರಾರ್ಥನೆ ಮಾಡಿ. ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಯಾವಾಗಲೂ ಇರ್ತದೆ. ಅಂದರೆ ಹಿರಿಯರಲ್ವ, ಅವರ ಆಶೀರ್ವಾದ ಎಲ್ಲರ ಮೇಲೆ ಇದ್ದೇ ಇದೆ. ಹಾಗಾಗಿ ಅವರಿಗೋಸ್ಕರ ನೀವೆಲ್ಲರೂ ಪ್ರಾರ್ಥನೆ ಮಾಡಿ, ಬೇಗನೆ ಹುಷಾರಾಗಿ ಮನೆಗೆ ಬರಲಿ ಅಂತೇಳಿ ನಾವೆಲ್ಲ ಆಶಿಸ್ತಾ ಇದ್ದೇವೆ. ಒಂದು ಕಡೆ ಟೆನ್ಷನ್ ಆಗ್ತದೆ, ತುಂಬ ಬೇಜಾರಾಗ್ತಾ ಇದೆ ಅವರು ಹಾಸ್ಪಿಟ್ಲಲ್ಲಿರುವಾಗ. ಯಾಕೆಂದರೆ ನಮ್ಮ ಜೊತೆಯೇ ಎಷ್ಟು ವರ್ಷ ಅವರು ನಮ್ಮ ಜೊತೆ ಇದ್ದರು, ಅವರು ಹಾಸ್ಪಿಟ್ಲಲ್ಲಿದ್ದಾರೆ. ಹಾಗಾಗಿ ನನಗೆ ಇವಾಗ ಅವರನ್ನು ತೋರಿಸಲಿಕ್ಕೆ ಕೂಡ ಆಗೋದಿಲ್ಲ. ಹಾಗೆ ಎಲ್ಲರ ಹತ್ರ ಸಾರಿ ಕೇಳ್ತೇನೆ ನಿಮಗೆ ತೋರಿಸದಿಲ್ಲದಿರುವುದಕ್ಕೆ. ಹಾಗೆ ನಾನು ಮೊನ್ನೆಯಿಂದ ಸರಿಯಾಗಿ ವೀಡಿಯೋ ಕೂಡ ಮಾಡಿರಲಿಲ್ಲ. ಮೊದಲು ಮಾಡಿದ್ದನ್ನು ಅಪ್ಲೋಡ್ ಮಾಡಿದ್ದೆ ಅಷ್ಟೇ. ಹಾಗೆ ನೀವು ಖಂಡಿತ ನೀವೆಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ನಮ್ಮ ಅತ್ತೆಗೋಸ್ಕರ ಕೂಡ ನೀವು ಪ್ರೇಯರ್ ಮಾಡಿ. ಬನ್ನಿ, ಇವಾಗ ಬೇಗನೆ ಸ್ಪ್ರಿಂಗ್ ಆನಿಯನದ್ದು ಒಂದು ರೆಸಿಪಿಯನ್ನು ಮಾಡೋಣ. ಅದರ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸಿಂಪಲಾಗಿ ಮಾಡೋದು ಅದೇ ರೀತಿ ಬೇಗನೆ ಕೂಡ ಆಗ್ತದೆ. ಬೇಗನೆ ಅದರ ರೆಸಿಪಿಯನ್ನು ಇವಾಗ ಮಾಡೋಣ.
ನೋಡಿ, ಇವಾಗ ಸ್ಪ್ರಿಂಗ್ ಆನಿಯನನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಟಾಯಿತು. ಅದೇ ರೀತಿ ಅದರ ಗೆಡ್ಡೆಯನ್ನು ಕೂಡ ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದರ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ.
ಅದಕ್ಕೆ ಎಣ್ಣೆಯನ್ನು ಹಾಕಿದ್ದೇನೆ. ಇವಾಗ ಕಟ್ ಮಾಡಿದ ಗೆಡ್ಡೆಯನ್ನು ಹಾಕ್ತೇನೆ. ನೋಡಿ, ನಾನು ಬೇರೆ ಯಾವ ನೀರುಳ್ಳಿಯನ್ನು ಯೂಸ್ ಮಾಡೋದಿಲ್ಲ.
ಸ್ಪ್ರಿಂಗ್ ಆನಿಯನ್ ಅದೇ ನೀರುಳ್ಳಿಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಅಂದರೆ ನೀರುಳ್ಳಿ ಸೊಪ್ಪಿನಲ್ಲಿ ಇರ್ತದಲ್ವ, ಅದನ್ನೇ ಯೂಸ್ ಮಾಡ್ತಾ ಇದ್ದೇನೆ. ಇವಾಗ ಇದನ್ನು ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ಸೊಪ್ಪನ್ನು ಹಾಕ್ತೇನೆ. 2 ಕಾಯಿಮೆಣಸು ಹಾಕ್ತೇನೆ. ಇವಾಗ ಕಟ್ ಮಾಡಿದ ಸೊಪ್ಪನ್ನು ಹಾಕ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಹಾಗೆಯೇ ಸ್ವಲ್ಪ ನೀರನ್ನು ಹಾಕ್ಕೊಳ್ತೇನೆ, ಜಾಸ್ತಿ ಬೇಡ. ನೋಡಿ, ಇವಾಗ ಸ್ವಲ್ಪ ನೀರನ್ನು ಹಾಕಿದ್ದೇನೆ. ಇನ್ನು ಇದು ಬೇಯಲಿ, ಇದು ಬೇಗನೆ ಬೇಯ್ತದೆ. ಹಾಗೆಯೇ ಟೊಮೆಟೊವನ್ನು ಹಾಕಲಿಕ್ಕೆ ಮರ್ತೋಯ್ತು, ಈಗ ಹಾಕ್ತೇನೆ. ಫ್ರೈ ಮಾಡಬೇಕಿತ್ತು, ಆದರೆ ಕಟ್ ಮಾಡಿಟ್ಟದ್ದು ಅಲ್ಲೇ ಉಳಿಯಿತು, ಹಾಗೆ ಇವಾಗ ಹಾಕಿದ್ದೇನೆ. ಇನ್ನು ಎಲ್ಲ ಚೆನ್ನಾಗಿ ಬೇಯಲಿ. ನೋಡಿ, ಇವಾಗ ಪಲ್ಯ ಕೂಡ ರೆಡಿ ಆಯಿತು. ಇನ್ನು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ತೇನೆ. ಇನ್ನು ಕಾಯಿ ತುರಿ ಸ್ವಲ್ಪ ಬೇಯಬೇಕು. ನೋಡಿ, ಸಿಂಪಲಾದ ಸ್ಪ್ರಿಂಗ್ ಆನಿಯನ್ ಪಲ್ಯ ರೆಡಿ ಆಯಿತು. ಹಾಗೆ ಬೇಗನೆ ಕೂಡ ಮಾಡಿ ಆಗ್ತದೆ, ಬೇಗನೆ ಬೇಯ್ತದೆ. ಇವಾಗ ಗ್ಯಾಸ್ ಆಫ್ ಮಾಡ್ತೇನೆ. ಇವತ್ತಿನ ಈ ಒಂದು ಸಣ್ಣ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.